ನೇಪಾಳದಲ್ಲಿ ಸಿಲುಕಿರುವಂತಹ ಹೊಸಪೇಟೆಯ ಕನ್ನಡಿಗರು ಈಗ ವಾಪಸ್ ಬರೋದಕ್ಕೆ ಪರದಾಡ್ತಾ ಇದ್ದಾರೆ. ಹೊಸಪೇಟೆ ಮತ್ತು ತೋರಣಗಲ್ಲು ಭಾಗದ 22 ಜನರು ಇದ್ದಾರೆ ನೇಪಾಳದಲ್ಲಿ ಕನ್ನಡಿಗರು. ಇದೇ ತಿಂಗಳು 6ರಂದು ನೇಪಾಳಕ್ಕೆ ತೆರಳಿರುವಂಥ ತಂಡ ಇದು. ಹೋಟೆಲಲ್ಲಿ ಈಗ ಸಿಕ್ಕಾಕಿಕೊಂಡಿರುವಂಥದ್ದು ಹೊಸಪೇಟೆಯ ತಂಡ. ಕಠ್ಮಂಡುವಿನ ಹೋಟೆಲ್ ಒಂದರಲ್ಲಿ ಪರದಾಡುವಂಥ ಪರಿಸ್ಥಿತಿ ಇದೆ. ಸೊ ಗಲಾಟೆ ಆಗಿರುವಂಥ ಹಿನ್ನೆಲೆಯಲ್ಲಿ ಹೋಟೆಲ್ನಲ್ಲಿ ತಂಡ ವಾಸ್ತವ್ಯವನ್ನು ಹೂಡ್ತಾ ಇದೆ. ಮಿಲಿಟರಿ ಸಹಾಯದಲ್ಲಿ ಭಾರತಕ್ಕೆ ಮರಳಲು ಈಗ ಸಿದ್ಧತೆಯನ್ನು ಕೈಗೊಂಡಿದ್ದಾರೆ. ಸಕಲ ಸಿದ್ಧತೆಯನ್ನ ಹೊಸಪೇಟೆಯ ತಂಡ ಮಾಡಿಕೊಂಡಿದೆ ವಾಪಸ್ ಸೇಫ್ ಆಗಿ ಬರೋದಕ್ಕೆ. ಸೊ ಏನೇನು ಆಗ್ತಾ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ನೇಪಾಳದಲ್ಲಿ ಯಾವ ರೀತಿಯಾಗಿ ಪ್ರತಿಭಟನೆ ಆಗಿದೆ, ಆ ಪ್ರತಿಭಟನೆ ಹಿಂಸಾತ್ಮಕವಾಗಿ ಹಿಂಸಾಚಾರ ಹೇಗಾಯಿತು, ಕೆಲವೊಂದಿಷ್ಟು ಜನರನ್ನು, ಅಧಿಕಾರಿಗಳನ್ನು ಕೂಡ ಪಬ್ಲಿಕ್ಕಲ್ಲೇ ಹೊಡೆದು ಸಾಯಿಸಿರುವಂಥ ಘಟನೆ ಕೂಡ ಆಗಿದೆ. ಸೊ ಈ ರೀತಿಯ ಘಟನೆ ಆಗಿರುವಂಥದ್ದು ನೇಪಾಳ ಭಾಗದಲ್ಲಿ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಇದ್ದಕ್ಕಿದ್ದಾಗೆ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಿದ್ದು. ಆಮೇಲೆ ಅಲ್ಲಿನ ಪ್ರಧಾನಿ ಅಂತೂ ಓಡ್ ಹೋದರು. ಈ ಕೆಲವೊಂದಿಷ್ಟು ಹೋಟೆಲ್ಗಳಿಗೆ ಬೆಂಕಿ ಹಚ್ಚುವಂಥ ಕೆಲಸ ಕೂಡ ಆಗಿದೆ. ಎಲ್ಲೆಲ್ಲಿ ಅಧಿಕಾರಿಗಳ ಕಟ್ಟಡ ಇರುತ್ತಲ್ಲ, ಆ ಕಟ್ಟಡಕ್ಕೂ ಕೂಡ ಬೆಂಕಿ ಹಚ್ಚಿದ್ದಾರೆ. ಸೊ ಪರಿಸ್ಥಿತಿ ಕಂಟ್ರೋಲ್ಗೆ ತರೋಕೆ ಆಗ್ತಾ ಇಲ್ಲ. ಸೊ ಹಂಗಾಗಿ ಭಾರತೀಯ ಪ್ರಜೆಗಳು, ನಮ್ಮ ಕನ್ನಡಿಗರು ಈಗ ಅಲ್ಲಿ ಹೋಗಿ ಸಿಕ್ಕಾಕೊಂಡಿದ್ದಾರೆ. ಅವರು ವಾಪಸ್ ಬರೋದಕ್ಕೆ ಸಾಕಷ್ಟು ಪ್ರಯತ್ನ ಆಗ್ತಾ ಇದೆ, ಪರದಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಹೋಟೆಲಲ್ಲಿ ಉಳಿದುಕೊಂಡಿದ್ದಾರೆ. ಅವರನ್ನ ಸೇಫ್ ಆಗಿ ಕರೆತರುವಂಥ ಕೆಲಸ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ತಾ ಇದೆ. ಈಗಾಗಲೇ ವಾಪಸ್ ಬರೋದಕ್ಕೆ ಸಿದ್ಧತೆಯನ್ನು ಕೈಗೊಂಡಿದ್ದಾರೆ. ನೋಡಿ, ಈ ಒಂದು ನೇಪಾಳದಲ್ಲಿ ಆಗಿರುವಂಥ ಹಿಂಸಾಚಾರ, ಗಲಾಟೆ, ಈ ಹೋರಾಟ ಏನಿದೆಯಲ್ಲ, ಅಲ್ಲಿರುವಂಥ ಯುವಕರನ್ನು ಯಾವ ರೀತಿಯಾಗಿ ನಿದ್ದೆಗೆಡಿಸಿದೆ ಮತ್ತು ಯುವಕರು ಯಾವ ರೀತಿಯಾಗಿ ರೊಚ್ಚಿಗೆದ್ದು ಪ್ರಧಾನಿಗಳನ್ನು, ಅಲ್ಲಿರುವಂಥ ಪ್ರಧಾನಿಯನ್ನು ಓಡಿಸಿದ್ರು ಅಂತೇಳಿ ಸುಖ ಸುಮ್ಮನೆ ಕಾರಣ ಇಲ್ಲದೆ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡ್ತಾರೆ. ತದನಂತರ ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡ್ತಾರೆ. ಈಗ ಬೇರೆ ಸರ್ಕಾರ ಅಂತೂ ರಚನೆ ಆಗಿದೆ ಅಲ್ಲಿ. ಈಗ ಸದ್ಯಕ್ಕೆ ಕಂಟ್ರೋಲ್ಗೆ ತರ್ತಾರಿಲ್ಲ ಗೊತ್ತಿಲ್ಲ, ಈ ಪರಿಸ್ಥಿತಿ ಕಂಟ್ರೋಲ್ಗೆ ಬರುತ್ತೋ ಇಲ್ಲ ಗೊತ್ತಿಲ್ಲ. ಆದರೆ ನೇಪಾಳ ಭಾಗದಲ್ಲಿ ಕನ್ನಡಿಗರು ಇರುವಂಥ ಹಿನ್ನೆಲೆಯಲ್ಲಿ ಅವರು ವಾಪಸ್ ಸೇಫಾಗಿ ವಾಪಸ್ ಬರುವಂಥ ಪ್ರಯತ್ನ, ಆ ಸಿದ್ಧತೆಗಳಂತೂ ನಡೀತಾ ಇದೆ. ಏನು ಬೇಕಾದರೂ ಆಗಬಹುದು ಅಲ್ಲಿ ಪರಿಸ್ಥಿತಿಯಲ್ಲಿ. ಏನು ನೋಡ್ತಾ ಇಲ್ಲ ಅಲ್ಲಿ ಜನರು. ಇದ್ದಕ್ಕಿದ್ದಾಗೆ ಶ್ರೀಲಂಕಾದಲ್ಲಿ ಹೆಂಗಾಯ್ತಲ್ಲ ಅದೇ ರೀತಿಯಾಗಿ ನೇಪಾಳದಲ್ಲೂ ಕೂಡ ಆಗ್ತಾ ಇದೆ. ಸೊ ಹಂಗಾಗಿ ಭಾರತೀಯರು ಅಂದರೆ ಅದರಲ್ಲಿ ಪ್ರಮುಖವಾಗಿ ನಮ್ಮ ಕನ್ನಡಿಗರು ವಾಪಸ್ ಸೇಫ್ ಆಗಿ ಬರೋದಕ್ಕೆ ಪ್ರಯತ್ನ ಅಂತೂ ಮಾಡ್ತಾ ಇದ್ದಾರೆ.